ತಲೆಗುಳ ಬಿಟ್ಕೋಬೇಡಿ, ಗಟ್ಟಿ ಇರಲಿ ನಿಮ್ಮ ಬಾಡಿ. ಒಮ್ಮೆ ಬಂದು you I ನೋಡಿ, ನಡುಗುತ್ತೆ ನರನಾಡಿ. ಹೇಳ್ತಿರೋದೇ ನಿಮ್ಮ ಕತೆ, ಜಾಸ್ತಿ ಇರಲಿ ಬುದ್ಧಿಶಕ್ತಿ. ಟ್ಯಾಲೆಂಟು ವೈಲೆಂಟು ಎಲ್ಲ ಇದೆ ಬಾಸ್ ಹತ್ರ. ತಲೆಗುಳ್ಳ ಬಿಟ್ಕೋಬೇಡಿ, ಗಟ್ಟಿ ಇರಲಿ ನಿಮ್ಮ ಬಾಡಿ. ಒಮ್ಮೆ ಬಂದು you I ನೋಡಿ, ನಡುಗುತ್ತೆ ನರನಾಡಿ. ಅಭಿಮಾನಿ ಕಡೆಯಿಂದ ಬುದ್ಧಿವಂತ ಮಂದಿಗೆಲ್ಲ ಆಯ್ ಆಯ್ ಆಯ್. ನಾನು ಉಪ್ಪಿ ಅಭಿಮಾನಿ, ಬೇಗ ಬಂದು ಮೂವಿ ನೋಡಿ, ಬಾಯ್ ಬಾಯ್ ಬಾಯ್. ಪಿಕ್ಚರ್ ಅರ್ಥ ಏನು ಅಂತ ಟೀಸರಲ್ಲೇ ಗೊತ್ತಾಗ್ಬಿಟ್ರೆ ಆರು ತಿಂಗಳು ಒದ್ದಾಡ್ಬೇಕಾ ಮೂರು ನಿಮಿಷದಲ್ಲಿ ಹೇಳೋದಿಕ್ಕೆ. ಎ ಇಂದ ಝಡ್ವರೆಗೂ ಎಲ್ಲ ಗೊತ್ತು ಬಾಸಿಗೆ. ಬಾಸ್ ಬಗ್ಗೆ ಗೊತ್ತಿಲ್ಲದಿದ್ರೆ ಹೋಗಲೇ ಸೈಡಿಗೆ. ಜಾಲಿ ಜಾಲಿ ಸಮಾಜ, ಖಾಲಿ ಖಾಲಿ ಮನುಜ. ಓಂ ಮೂವಿ ಮಾಡಿತ್ತು ರೆಕಾರ್ಡ್ ಬ್ರೇಕು, ಅಣ್ಣ ಮಾತ್ರ ಯಾವತ್ತು ಪಕ್ಕ ಸೈಕು. ಇಲ್ಲಿ ಉಂಟು ನೂರೆಂಟು ಪ್ರಾಬ್ಲಮ್ಸು, ಖರ್ಚು ಮಾಡಿ ನಿಮ್ಮ ಸೊಲ್ಯೂಷನ್ಸು. ಏನ್ ನಡೀತಿದೆ ನಾಡಲ್ಲಿ, ಕೇಳೋ ಮಂದಿ ಇಲ್ಲ ನಮ್ಮಲ್ಲಿ. ರಾಜಕೀಯ ಬೇಡ ಬುದ್ಧಿ, ಪ್ರಜಾಕೀಯ ಕೇಳು ಸುದ್ದಿ. ಬೇಕೇ ಬೇಕು ಪ್ರಜಾಕೀಯ, ಬೇಡ ಸ್ವಾಮಿ ರಾಜಕೀಯ.